ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇಂಡಿಸ್ಕಟ್ಟ ಕ್ಯಾಂಪ್ ಹರಿಹರ ತಾಲೂಕಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ನನಗೆ ಸುಮಾರು ಸರ್ವಿಸ್ ಈಗ ಹದಿನೇಳು ವರ್ಷ ಆಗಿದೆ ಸರ್. ಏನಿಲ್ಲ ಸರ್, ಸರ್ಕಾರಿ ಶಾಲೆ ಮಾಮೂಲು ಶಾಲೆ ಆಗಿತ್ತು. ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಭಾಳ ಆಸೆ ಇತ್ತು, ಭಾಳ ತುಡಿತನೂ ಇತ್ತು. ಅದಕ್ಕೆ ಭಾಳ ಗ್ರಾಮಸ್ಥರು ಭಾಳ ಸಹಕರಿಸಿದ್ರು. ಕೇವಲ ಎಂಬತ್ತೈದು ಕುಟುಂಬ ಇರತಕ್ಕಂಥ ಮ ಇದರಲ್ಲಿ ಭಾಳ ಪರಿಶಿಷ್ಟ ಪಂಗಡದವರೇ ಎಲ್ಲ ಬಹುತೇಕ ನೈಂಟಿ ನೈನ್ ಪರ್ಸೆಂಟ್ ಅವರೇ ಇದ್ರು ಕೂಡ ತುಂಬ ನಮ್ಮ ಎಸ್ ಡಿ ಎಂ ಸಿ ಅವರು, ಊರವರು, ಗ್ರಾಮ ಪಂಚಾಯತ್ ಅವರು ಸುಮ್ಮ ಸಹಕಾರವನ್ನು ಕೊಟ್ಟು ಸುತ್ತಮುತ್ತಲುಗಳ ಹತ್ತು ಊರುಗಳನ್ನ ನಾವು ಅಡ್ಡಾಡ್ಕೊಂಡ್ಬಿಟ್ಟು ಸುಮಾರು ಮೂರುವರೆ ಲಕ್ಷ ಅಮೌಂಟನ್ನು ಹಾರ್ಡ್ ಕ್ಯಾಶನ್ನು ತಗೊಂಡ್ವಿ. ಆಮೇಲೆ ಅನೇಕ ದಾನಿಗಳು ಭೌತಿಕವಾಗಿ ಶಾಲಾ ಗೇಟ್ ಇರ್ಬೋದು, ಶಾಲಾ ಆರ್ಚ್ ಇರ್ಬೋದು, ಕಂಪ್ಯೂಟ್ರು, ಟಿ ವಿ, ಏಳು ರೂಮ್ಗಳಿಗೆ ಪೇಂಟ್ ಇರ್ಬೋದು, ವರ್ಲಿ ಚಿತ್ರೆಯನ್ನ ನಾಗರಾಜ್ ಸರ್ ಅಂತ ಒಬ್ರು ಮಾಡ್ಕೊ ಫ್ರೀಯಾಗಿ ನಲವತ್ತೈದು ಸಾವಿರದ ಅವರೇ ಫ್ರೀಯಾಗಿ ಮಾಡಿಕೊಟ್ರು. ಇವೆಲ್ಲವನ್ನು ಮಾಡಿದ್ವಿ ಸರ್. ಮತ್ತೆ ಶಾಲೆ ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಸರ್ಕಾರ ಎಲ್ಲ ಶಾಲೆ ಕೊಡ್ಬೇಕಲ್ಲ ಸರ್. ಎಷ್ಟು ಅಮೌಂಟ್ ಸರ್ಕಾರ ಕೊಡ್ಬೇಕು ಅಷ್ಟು ಕೊಡುತ್ತೆ ಸರ್. ಅಷ್ಟಲ್ಲೇ ಕೂತ್ಕೊಂಡ್ರೆ ಕೆಲಸ ಆಗಕ್ಕೆ ಆಗೋದಿಲ್ಲ. ಅದಕ್ಕೆ ಏನ್ ಮಾಡಿದ್ವಿ ಅಂದ್ರೆ ದೇಣಿಗೆ ಮನಸ್ಸು ಬಂತು, ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತೀವಿ ಸರ್. ಅದನ್ನ ಹೆಂಗೆ ಹೇಳ್ತೀವೋ ಅದನ್ನ ಪಾಲಿಸಿದ್ರೆ ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ. ಜೊತೆಗೆ ಪ್ರಾಮಾಣಿಕತೆ ಸರ್. ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇರ್ಬೋದು, ಅಷ್ಟು ಅಮೌಂಟ್ ಕಲೆಕ್ಟ್ ಆದ್ರೂ ಕೂಡ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಜಾಸ್ತಿ ಓದಕ್ಕೆ ಬರೆಯಕ್ಕೆ ಬರಲ್ಲ, ಅಮೌಂಟನ್ನು ಅವ್ರು ಇಟ್ಕೊಳ್ತಾ ಇದ್ರು, ಲೆಕ್ಕವನ್ನು ನಾನು ಬರಿತಾ ಇದ್ದೆ. ಹಂಗೆ ಬಹಳ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿದ್ದರಿಂದ ಫಸ್ಟ್ಗೆ ಹೋದಾಗ ಐನೂರು ರೂಪಾಯಿ ಕೊಟ್ಟು ನೆಕ್ಸ್ಟ್ ಅವ್ರ ಅಭಿವೃದ್ಧಿಯನ್ನು ನೋಡಿ ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟರು. ಈ ಥರ ಅಭಿವೃದ್ಧಿ ಆಗಿದೆ. ಕಂಪ್ಯೂಟರ್ ಇದೆ, ಟಿ ವಿ ಇದೆ, ಇವೆಲ್ಲವೂ ಇದೆ ಸರ್. ಆಮೇಲೆ ಎಲ್ಲ ಜೊತೆಗೆ ನಮ್ಮ ಅಧಿಕಾರಿಗಳು ಬಹಳ ತುಂಬಾ ಕೊಟ್ಟಿದ್ದಾರೆ ಸರ್, ಸಹಕಾರವನ್ನು ಕೊಟ್ಟಿದ್ದಾರೆ. ಪ್ರೆಸೆಂಟ್ ಆಗಿ ಮೂವತ್ತಾರು ಜನ ಮಕ್ಕಳಿದ್ದಾರೆ ಸರ್ ಅಲ್ಲಿ. ಚೆನ್ನಾಗಿ ಅಭಿವೃದ್ಧಿ ಆಗ್ತಿದೆ. ಆಮೇಲೆ ಆ ವಿಶೇಷ ಅಂದ್ರೆ ಸರ್, ಆ ಶಾಲೆಯಿಂದ ಯಾರು ಕೂಡ ಕಾನ್ವೆಂಟ್ಗೆ ಹೋಗ್ತಾ ಇಲ್ಲ. ಅಲ್ಲಿ ಅದ್ಭುತವಾದ ಸರ್. ಮೊನ್ನೆ ಡೈರೆಕ್ಟ್ ವಿಸಿಟ್ ಬಂದಾಗಲೂ ಕೂಡ ಅಷ್ಟೇ, ಮಕ್ಕಳನ್ನೆಲ್ಲ ಚೆಕ್ ಮಾಡಿದಾಗ ಬಹಳ ಅದ್ಭುತವಾಗಿ ಉತ್ತರವನ್ನು ಕೊಟ್ಟು ನನಗೆ ಬಹಳ ಖುಷಿ ಆಯ್ತು ಸರ್. ಜೀವನ ಸಾರ್ಥಕ ಅನಿಸ್ತ ಸರ್. ಈಗ ಒಂದು ಸರ್ಕಾರಿ ಶಾಲೆ ಮುಚ್ಚೋಯ್ತು ಅಂದ್ರೆ ಸರ್, ಒಂದು ನಾಗರಿಕತೆ ಮುಚ್ಚೋದಂಗೆ. ಇವತ್ತು ಸರ್ಕಾರಿ ಶಾಲೆ ಯಾಕಂದ್ರೆ ಉನ್ನತ ಅಧಿಕಾರಿಗಳನ್ನ ನೀವು ಸರ್ವೆ ಮಾಡಿದ್ರೆ ನೂರಕ್ಕೂ ತೊಂಬತ್ತು ಭಾಗ ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಇರೋದು, ಕಾನ್ವೆಂಟ್ ಬಿಟ್ಟು ಕೂಡ ಬರ್ತದೆ ಸರ್. ಆಮೇಲೆ ಅಲ್ಲಿ ಯಾರು ಇಷ್ಟಪಡಲ್ಲ ಸರ್. ನಾವು ಕಾನ್ವೆಂಟ್ ಮಕ್ಕಳಿಗೆ ಹೋಲಿಕೆ ಮಾಡಿದಾಗ ಕಾನ್ವೆಂಟ್ ಮಕ್ಕಳಿಗಿಂತ ಅದ್ಭುತವಾಗಿ ಕಮ್ಮಿ ಏನಿಲ್ಲ, ಅವರನ್ನು ಮೀರ್ಸ ಮೀರಿಸ್ತಾರೆ ಕೆಲವರು, ಕೆಲವರಂತೂ ಆ ಕಮ್ಮಿ ಏನಿಲ್ಲ, ಸಮನಾಗಿ ಅದನ್ನ ಕೊಡ್ತಾರೆ. ಏನು ಸರ್, ನೀವು ಮೊನ್ನೆ ಭಾಷಣ ಕಲೆ ಇರ್ಬೋದು. ಆಮೇಲೆ ವಿಶೇಷ ಅಂದ್ರೆ ಸರ್, ಅದು ತಾಂಡ ಆಗಿದ್ರಿಂದ ಈ ಪಾಯಿಂಟ್ ಹೇಳ್ತಿದ್ದೀನಿ. ಅಲ್ಲಿ ತಾಂಡದಲ್ಲಿ ಕೋಲಾಟ ಅನ್ನೋದು ರಕ್ತಗತವಾಗಿ ಬಂದಿರತಕ್ಕಂಥ ಕಲೆ. ಸುಮಾರು ಏಳು ಸಾರಿ ರಾಜ್ಯ ಮಟ್ಟಕ್ಕೆ ಹೋಗಿದ್ದಾರೆ ನಮ್ಮ ಕೋಲಾಟದಲ್ಲಿ. ಅದು ಒಂದು ಅದ್ಭುತ ಸಾಧನೆ. ನೀವು ಯಾವುದೇ ಮಕ್ಕಳನ್ನ ಎಫ್ ಎಲ್ ಎನ್ ಅಂತ ಹೇಳ್ತೀವಿ ಸರ್, ಅಂದ್ರೆ ಎಲ್ಲಾ ಮಕ್ಕಳು ಓದಕ್ಕೆ ಬರೆಯಕ್ಕೆ ಬರಕಲ್ಲ. ನೀವು ಯಾವ ಮಕ್ಕಳನ್ನ ಚೆಕ್ ಮಾಡಿದ್ರು ಕೂಡ ಅದ್ಭುತವಾಗಿ ಓದ್ತಾರೆ, ಅದ್ಭುತವಾಗಿ ಬರೀತಾರೆ. ಅದೇ ನಮ್ಮ ಮಲ್ಲಣ್ಣವರು ಇದರಲ್ಲಿ ಉಸ್ತುವಾರಿ ಸಚಿವರಲ್ಲಿ ಹಿಂದಿನ ವರ್ಷದಲ್ಲಿ ಕರ್ನಾಟಕ ಸರ್ಕಾರ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಟ್ಟಿತ್ತು. ಆಮೇಲೆ ಡಾಕ್ಟರ್ ಕಲಾ ಶಿಕ್ಷಕ ಸಂಘದ ಅಧ್ಯಕ್ಷ ನಾಗರಾಜ್ ಅವರು ಗುರುತಿಸಿ ಶಿಕ್ಷಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ರು. ಆ ಜೊತೆಗೆ ಅನಿತಾ ಕೌಲ್, ಜ್ಞಾನ ವಿಜ್ಞಾನ ಸಮಿತಿಯ ಅನಿತಾ ಕೌಲ್ ಅಧ್ಯಕ್ಷರು, ಖ್ಯಾತ ಮನೋವಿಜ್ಞಾನಿಗಳಾದ ಚಂದ್ರಶೇಖರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಬರಗೂರು ರಾಮಚಂದ್ರಪ್ಪನವರು ಕೂಡ ನಮಗೆ ಅನಿತಾ ಕೌಲ್ ಅಂತ ಒಂದು ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟಿದ್ರು ಸರ್. ಈಗ ಸರ್ಕಾರ ಇದೆಲ್ಲವನ್ನ ಗುರುತಿಸಿ ಪಠ್ಯಪುಸ್ತಕ ಎಲ್ಲ ಅಭಿವೃದ್ಧಿಯನ್ನ ಗುರುತಿಸಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅತ್ಯುತ್ತಮ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಗುರುತಿಸಿದೆ. ಇಪ್ಪತ್ತು ಜನ ಪ್ರಾಥಮಿಕ ವಿಭಾಗದಲ್ಲಿ, ಹತ್ತು ಜನ ಪ್ರೌಢದಲ್ಲಿ ಒಂದು ವಿಶೇಷ ಇದೆ. ಆ ಇಪ್ಪತ್ತು ಜನದಲ್ಲಿ ಇಡೀ ರಾಜ್ಯದಲ್ಲಿ ಮೂರನೇ ರ್ಯಾಂಕ್ ಆಗಿ ನನ್ನ ಕೆಲಸವನ್ನು ಗುರುತಿಸಿದ್ರು. ಬಹಳ ಖುಷಿಯಾಗಿದೆ. ಜೊತೆ ನಮ್ಮ ಕುಟುಂಬವನ್ನು ನಾನು ನೆನ್ಸ್ಕೋಬೇಕು ಸರ್. ನನಗೆ ಒಬ್ಬಳು ಮಗಳಿದ್ದಾಳೆ, ಅವಳಿಗೂ ಕೂಡ ನಾನು ಬೆರೆಯಕ್ ಆಗ್ತಾ ಇಲ್ಲ ಶಾಲೆ. ಯಾಕಂದ್ರೆ ಶಾಲೆ ಮಕ್ಕಳಿಂದ ನನ್ನ ಕುಟುಂಬ ಅನ್ಕೊಂಡೆ. ನಮ್ಮ ಕುಟುಂಬ, ನಮ್ಮ ಮನೆಯವರು ಕೂಡ ಈಗ ಅವರು ಎಂಟು ತಿಂಗಳು ಗರ್ಭಿಣಿ ಆದ್ರೂ ಕೂಡ ಅವರು ಕೂಡ ಯಾವ್ದಕ್ಕೂ ಅಪೋಸ್ ಆಗಿಲ್ಲ. ನೀವು ಹೋಗಿದ್ರಿ ಕೆಲಸ ಮಾಡಿ ಅಂತ ಹೇಳ್ತಾರೆ. ಅವರೆಲ್ಲ ನೆನೆಯೋದು ನಮ್ಮ ಅಕ್ಕರು ಇರ್ಬೋದು, ನಮ್ಮ ತಾಯಿ ಇರ್ಬೋದು ಸರ್. ನನಗೇನು ಸರ್, ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀನಿ, ಕಡು ಕುಟುಂಬದಿಂದ ಬಂದಿನಲ್ಲ, ಸರ್ಕಾರಿ ಮಕ್ಕಳೇ ನನ್ನ ಮಕ್ಕಳು ಅನ್ಕೊಂಡು ಒಂದು ಒಳ್ಳೆ ಸ್ಥಾನ ಕೊಡ್ಬೇಕಂತ. ಜೊತೆಗೆ ಸರ್ ನನ್ನ ಸ್ಟೂಡೆಂಟ್ಗಳು ಎಂ ಬಿ ಬಿ ಎಸ್ ಮಾಡ್ತಿದ್ದಾರೆ, ವೆಟರ್ನರಿ ಮಾಡ್ತಿದ್ದಾರೆ, ಇಂಜಿನಿಯರಿಂಗ್ ಕೆಲಸವನ್ನು ಈಗ ಮಾಡ್ತಾ ಇದ್ದಾರೆ ಸರ್.
ಇವತ್ತು ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿರೋ ಅರುಣ್ ಕುಮಾರ್ ಸರ್ ಅವ್ರ ಪತ್ನಿ ನಾನು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ಅವರು ತುಂಬಾನೇ ಪರಿಶ್ರಮ ಪಟ್ಟಿದ್ದಾರೆ ಸರ್. ಈ ಪ್ರಶಸ್ತಿಗೆ ಅವರು ಅರ್ಹರಂತ ನಾನು ಕೂಡ ಭಾವಿಸ್ತಿದ್ದೀನಿ. ಯಾಕೆ ಅಂದ್ರೆ ಆ ಒಂದು ಶಾಲಾ ಮಕ್ಕಳಿಗೆ, ಹಳ್ಳಿಗಾಡಿನಲ್ಲಿ ಜೀವಿಸ್ತಿರ್ತಕ್ಕಂಥ ಮಕ್ಕಳಿಗೆ ಅವರು ತುಂಬಾ ಪರಿಶ್ರಮ ಪಟ್ಟಿದ್ದಾರೆ. ಯಾಕೆಂದ್ರೆ ಅವರು ಕೂಡ ಹಳ್ಳಿಲಿ ಹುಟ್ಟಿ ಬೆಳೆದು ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ಅಂದ್ರೆ ಅವಾಗ ಅಷ್ಟೊಂದು ಅನುಕೂಲ ಇದ್ದಿಲ್ಲ ಸರ್, ಓದ್ಲಿಕ್ಕಾಗ್ಲಿ ಆ ಅಂತ ಒಂದು ಇದು ಪರಿಸ್ಥಿತಿ ಇದ್ದಿಲ್ಲ. ನಾವು ಪಟ್ಟಿರೋ ಕಷ್ಟ ನಮ್ಮ ಈಗಿನ ಕಾಲದ ಮಕ್ಕಳು ಪಡಬಾರ್ದು ಅಂತ ಅವರು ಸತತ ಪ್ರಯತ್ನನೇ ಮಾಡ್ತಿದ್ದಾರೆ ಸರ್. ನಾನು ಮದ್ವೆ ಆದಾಗಿಂದನೂ ನೋಡ್ತಿದ್ದೀನಿ, ಅವ್ರ ಕುಟುಂಬನ ತ್ಯಜಿಸಿ ಅಂದ್ರೆ ನಮ್ಮನ್ನೆಲ್ಲ ಆ ಜಾಸ್ತಿ ಇದು ಮಾಡ್ದಂಗೆ ಶಾಲೆ ಅಭಿವೃದ್ಧಿ ಮಾಡ್ಬೇಕು, ಮಕ್ಕಳನ್ನ ಅಭಿವೃದ್ಧಿ ಮಾಡ್ಬೇಕು, ಅವ್ರಿಗೊಂದ್ ಸ್ಥಾನ ಬರ್ಬೇಕು, ಹಳ್ಳಿ ಪ್ರದೇಶದಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಒಳ್ಳೆ ಸ್ಥಾನಕ್ಕೆ ಕಳಿಸ್ಬೇಕು ಅಂತ ತುಂಬಾ ಪರಿಶ್ರಮ ಪಡ್ತಿದ್ದಾರೆ ಸರ್. ಇದಕ್ಕೆಲ್ಲ ನಾವು ಕೂಡ ತುಂಬಾ ಸಪೋರ್ಟಿವ್ ಸಪೋರ್ಟಿವ್ ಆಗಿದ್ದೀವಿ ಕುಟುಂಬದವರೆಲ್ಲ. ಹಾಗೆ ಅವರು ಈ ಪ್ರಶಸ್ತಿಗೆ ಅರ್ಹರಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅವರು ಹಳ್ಳಿ ಮಕ್ಕಳಿಗೆ ತುಂಬಾನೇ ಒಂದು ಅವರು ಇಡೀ ವಿದ್ಯೆನ ಧಾರೆ ಎರಿತಿದ್ದಾರೆ ಸರ್. ಹಾಗೆ ತುಂಬಾನೇ ಪರಿಶ್ರಮನೂ ಪಡ್ತಿದ್ದಾರೆ. ಆಮೇಲೆ ಆ ಅವರು ರಾಜ್ಯ ನಲಿಕಲಿ ಪಠ್ಯಪುಸ್ತಕ ಪರಿಷ್ಕರಣಾ ಕಾರ್ಯಾಗಾರದಲ್ಲಿ ಆ ಮೂರು ಬಾರಿ ಬೆಂಗಳೂರಿಗೆ ಹೋಗಿ ಬಂದಿದ್ದಾರೆ ಸರ್. ಅಂದ್ರೆ ಆ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ಶಾಲೆಯನ್ನ ಆ ಅಭಿವೃದ್ಧಿ ಪಡಿಸಿದಾರೆ ಸರ್. ಹೆಂಗೆ ಅಂದ್ರೆ ಆ ಸುತ್ತಮುತ್ತಲೂ ಇರ್ತಕ್ಕಂತ ದೊಡ್ಡ ದೊಡ್ಡ ಮುಖಂಡರು, ಊರಿನ ಗ್ರಾಮಸ್ಥರಿಂದ ಅವರು ಆ ತುಂಬಾ ಹಣವನ್ನ ಅಥವಾ ಇನ್ನೂ ಯಾವ್ದೋ ರೂಪದಲ್ಲಿ ದೇಣಿಗೆ ಪಡೆದು ಅದನ್ನ ಶಾಲೆ ಅಭಿವೃದ್ಧಿ ಮಾಡ್ಬೇಕು. ಏನು ಅಂದ್ರೆ ಈಗಿನ ಕಾಲದಲ್ಲಿ ಖಾಸಗಿ ಶಾಲೆ ಖಾಸಗಿ ಶಾಲೆ ಅಂತ ಹೋಗ್ತಿದ್ದಾರೆ ಸರ್ ಎಲ್ಲಾ ಪೋಷಕರು. ಆ ಖಾಸಗಿ ಶಾಲೆನ ಹಳ್ಳಿ ಹಳ್ಳಿ ಪ್ರದೇಶದಲ್ಲಿ ನಾವು ಅದಕ್ಕಿನ್ನ ಆ ಪೈಪೋಟಿ ಮಾಡ್ಬೇಕು. ಅಂದ್ರೆ ಆ ಖಾಸಗಿ ಶಾಲೆಯನ್ನ ಮೀರಿಸ್ಬೇಕು ನಾವು. ಖಾಸ ಸರ್ಕಾರಿ ಶಾಲೆಯವರು ಸರ್ಕಾರಿ ಶಾಲೆ ಬಗ್ಗೆ ಎಲ್ಲಾ ಪೋಷಕರಿಗೂ ಒಲವು ಬರಬೇಕು. ಆ ದೃಷ್ಟಿಯಿಂದ ಇಷ್ಟೊಂದು ಒಂದು ದೇಣಿಗೆ ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು ಹಗಲು ರಾತ್ರಿ ಸಹ ಸುಮಾರು ಒಂದು ಮೂರು ತಿಂಗಳು ಅವ್ರ ಮನೆ ಸೇರಿದ್ದಿಲ್ಲ ಸರ್, ಹಗಲು ರಾತ್ರಿ ಕೂಡ ಸೇರಿದ್ದಿಲ್ಲ. ನಾವು ಅದನ್ನೆಲ್ಲ ಮೇಂಟೈನ್ ಮಾಡಿದೀವಿ ಸರ್. ಮನೇಲಿ ಎಲ್ರೂ ತಾಯಿನೂ ಅತ್ತೆನೂ ಮಕ್ಕಳನ್ನು ಎಲ್ಲರನ್ನೂ ನಾನು ಮೇಂಟೈನ್ ಮಾಡಿದೀನಿ ಸರ್. ಹಾಗೆ ಅವ್ರಿಗೆ ಸಪೋರ್ಟ್ ಕೊಟ್ಟು ಪ್ರಶಸ್ತಿ ಬಂದಿರೋ ತುಂಬಾ ಖುಷಿಯಾಗಿದೆ ಸರ್. ಇದಕ್ಕೂ ಮುಂಚೆ ಲಾಸ್ಟ್ ಶಿಕ್ಷಕರ ಪ್ರಶಸ್ತಿಗೆ ಅವರು ಜಿಲ್ಲಾ ಪ್ರಶಸ್ತಿ ಕೊಟ್ಟಿದ್ದಾರೆ, ಅದು ತುಂಬಾ ಖುಷಿ ಇದೆ. ಆಮೇಲೆ ಅನಿತಾ ಕೋಲ್ ಪ್ರಶಸ್ತಿ ಬಂದಿದೆ ಸರ್, ರಾಜ್ಯ ಅನಿತಾ ಕೋಲ್ ಪ್ರಶಸ್ತಿ ಅಂತ ಜನವರಿ ತಿಂಗಳಲ್ಲಿ, ಅದು ಕೂಡ ತುಂಬಾ ಖುಷಿ ಇದೆ ಸರ್. ಈಗ ರಾಜ್ಯ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಆಗಿರೋದು ನಮ್ಮ ನಮಿಗೂ ನಮ್ಮ ಇಡೀ ಕುಟುಂಬಕ್ಕೂ ತುಂಬಾನೇ ಸಂತೋಷ ತಂದಿದೆ ಸರ್. ಅವರು ಹೀಗೇನೆ ಅವರು ಕುಟುಂಬ ತ್ಯಜಿಸಿದ ಪರವಾಗಿಲ್ಲ, ಮಕ್ಳಿಗೋಸ್ಕರ ಶ್ರಮಿಸ್ಲಿ ಅಂತ ನಮ್ದು ಒಂದು ಆಶೆ.